ಮುದ್ದುಕೃಷ್ಣ ಉತ್ಸವ ಸಮಿತಿ ಕುತ್ತಾರ್ ವತಿಯಿಂದ ಎರಡನೇ ವರ್ಷದ ಮುದ್ದುಕೃಷ್ಣ ಕಾರ್ಯಕ್ರಮದ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮವು ಕುತ್ತಾರಿನ ರಾಜರಾಜೇಶ್ವರಿ ದೇವಸ್ಥಾನದಲ್ಲಿ ಜರುಗಿತು. ಕಾರ್ಯಕ್ರಮ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ವಸಂತ್ರವರು, ಎಲ್ಲರೂ ಒಟ್ಟಾಗಿ ಸೇರಿ ಮುದ್ದುಕೃಷ್ಣ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಕಳೆದ ಬಾರಿ ಯಾವುದೇ ಪ್ರಚಾರವಿಲ್ಲದೆ ಸುಮಾರು 300ಕ್ಕೂ ಹೆಚ್ಚು ಮಕ್ಕಳು ಆಗಮಿಸಿದ್ದರು. ಈ ಬಾರಿ ಇನ್ನೂ ಹೆಚ್ಚಿನ ಮಕ್ಕಳು ಭಾಗವಹಿಸುತ್ತಾರೆ ಎಂದರು. ಮುದ್ದುಕೃಷ್ಣ ಉತ್ಸವ ಸಮಿತಿಯ ಅಧ್ಯಕ್ಷರಾದ ಮೋಹನ್ ಶಿರ್ಲಾಲ್ ಮಾತನಾಡಿ, ಮುದ್ದುಕೃಷ್ಣ ಉತ್ಸವ ಸಮಿತಿ ಹಾಗೂ ಶ್ರುತಿಯ ಕಲಾ ತಂಡ ಒಟ್ಟಿಗೆ ಸೇರಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ. ಎರಡನೇ ವರ್ಷದಲ್ಲಿ ಹೆಚ್ಚಿನ ಮಕ್ಕಳು ಭಾಗವಹಿಸುವ ನಿರೀಕ್ಷೆ ಇದೆ. 18/8/2024ರಂದು ಬೆಳಗ್ಗೆ 8 ಗಂಟೆಗೆ ಕಾರ್ಯಕ್ರಮ ಪ್ರಾರಂಭವಾಗುತ್ತದೆ. 18/8/2024ರಂದು ಬೆಳಗ್ಗೆ 8 ಗಂಟೆಗೆ ಕಾರ್ಯಕ್ರಮ ಪ್ರಾರಂಭವಾಗಲಿದ್ದು, ಕಳೆದ ಬಾರಿ ಸಮಯದ ಅಭಾವದಿಂದ ಕಾರ್ಯಕ್ರಮ ತಡವಾಗಿ ಆದರೆ ಈ ಬಾರಿ ಯಾವುದೇ ತೊಂದರೆಯಾಗದೆ ಕಾರ್ಯಕ್ರಮದ ವಿವರವನ್ನು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಯಾವುದೇ ವೇದಿಕೆ ಕಾರ್ಯಕ್ರಮ ಆಯೋಜನೆ ಮಾಡಿಲ್ಲ. ಉದ್ಘಾಟನೆ ಕಾರ್ಯಕ್ರಮ ಹೊರತುಪಡಿಸಿ ಮತ್ಯಾವುದೇ ವೇದಿಕೆ ಕಾರ್ಯಕ್ರಮ ಆಯೋಜನೆ ಮಾಡುವುದಿಲ್ಲ ಎಂದರು. ಕಾರ್ಯಕ್ರಮದಲ್ಲಿ ಜೀವನ್ ಕೆಪಿ ಮಾಡೂರ್ ಪ್ರಧಾನ ಸಂಚಾಲಕರು, ಭಾಸ್ಕರ್ ಕುತ್ತಾರ್ ನಿರ್ದೇಶಕರು, ಹರೀಶ್ ಮಾಸ್ಟರ್ ಕೋಶಾಧಿಕಾರಿ, ರಾಮಚಂದ್ರ ಆಚಾರ್ಯ ದೇರಳಕಟ್ಟೆ, ಶಶಿಕಲಾ ಕುತ್ತಾರ್, ಲತಾ ಶೆಟ್ಟಿ ತೊಕ್ಕೋಟು ಹಾಗೂ ಮುದ್ದುಕೃಷ್ಣ ಉತ್ಸವ ಸಮಿತಿಯ ಎಲ್ಲ ಸದಸ್ಯರು ಹಾಜರಿದ್ದರು.
ಗಣಪತಿ ವಿದ್ಯಾದಯಾ ಸಾಗರ ಅಜ್ಞಾನತ್ವ ಹರೋ ನಿಬುದ್ಧಿಮತಿದೇ ಆರಾಧ್ಯ ಮೋರೇಶ್ವರ ಚಿಂತಾ ಕ್ಲೇಶ ದರಿದ್ರ ದುಃಖ ಅವಘೇ ದೇಶಾಂತರ ಪಾಠವಿ ಹೇ ರಂಭಾಗಣನಾಯಕ ಗಜಮುಖ ಭಕ್ತಾಂಬಹುತೋಷವಿ ಭಕ್ತಾಂಬಹುತೋಷವಿ ನೇತ್ರೈದೋ ನಹಿರೇ ಪ್ರಕಾಶ ಪಸರೆ ಅತ್ಯಂತ ತೇ ಸಾಜಿರೆ ವಾಸುದೇವ ಕವಿರೇ ತ್ಯಾಮೋರೆಯಾಲಾ ಸ್ಮರೇ ತ್ಯಾಮೋರೆಯಾಲಾ ಸ್ಮರೇ.
ಒಂದು ಸಂಸ್ಕೃತಿ ಉಳಿಸಬೇಕಂತ ಬಂದಾಗ ಆ ನಿಟ್ಟಿನಲ್ಲಿ ಕಳೆದ ಬಾರಿ 2023-24 ಸಾಲಿನಲ್ಲಿ ಒಳ್ಳೆಯ ರೀತಿಯಲ್ಲಿ ಒಂದು ಕಾರ್ಯಕ್ರಮ ನಡೆಸಬೇಕಿದ್ರೆ ಮೊದಲ ದೇವರ ಆಶೀರ್ವಾದ, ಅದೇ ರೀತಿಯಲ್ಲಿ ನಮ್ಮ ನೆಚ್ಚಿನ ಅಧ್ಯಕ್ಷರು ಒಂದು ಒಳ್ಳೆಯ ಅವರ ನೇತೃತ್ವದಲ್ಲಿ ನಮ್ಮ ಶತ ದಶಮಾನೋತ್ಸವ ಆಗಿರ್ಬೋದು. ಅದೇ ರೀತಿಯಲ್ಲಿ ಕಳೆದ ಸಲ ಅವರ ಅಧ್ಯಕ್ಷತೆಯಲ್ಲಿ 380ಕ್ಕಿಂತ ಮಕ್ಕಳು ಬಂದು ಎಲ್ಲ ಕಾರ್ಯ ಜನ ಮೆಚ್ಚುವ ಯಾವುದೇ ಲೋಪದೋಷ ಬರದ ಹಾಗೆ ಒಳ್ಳೆಯ ರೀತಿ ನಿರ್ವಿಘ್ನವಾಗಿ ನಡೆದಿದೆ. ಸಣ್ಣ ಪುಟ್ಟ ತಪ್ಪುಗಳಾಗಿರ್ಬೋದು, ಅದನ್ನು ಈ ವರ್ಷ ಆಗದ ರೀತಿಯಲ್ಲಿ ನಾವು ನಮ್ಮ ಪ್ರಾಮಾಣಿಕವಾಗಿ ಅದನ್ನು ಮುಂದಿಟ್ಟು ಈ ನಿಟ್ಟಿನಲ್ಲಿ ಸಮಯ ಈಗಾಗಲೇ ಮೀರುತ್ತಾ ಬರೋದ್ರಿಂದ ನಮ್ಮ ನೆಚ್ಚಿನ ಈ ವರ್ಷ ಮತ್ತೊಮ್ಮೆ ಅಧ್ಯಕ್ಷರು ಕೇಳಿಕೊಂಡಾಗ ಅವರು ಪ್ರೀತಿಪೂರ್ವಕ ಒಪ್ಪಿಕೊಂಡಿದ್ದಾರೆ. ನನ್ನ ವೈಯಕ್ತಿಕ ಆತ್ಮೀಯ ನಮ್ಮ ನೆಚ್ಚಿನ ಅಧ್ಯಕ್ಷರು ಮೋಹನ್ ಶಿಲ್ಲಾರ್ ನಮ್ಮ ಸಿದ್ದರ ಕಲಾಕೇಂದ್ರ ಪರವಾಗಿ ಎಲ್ಲ ಸಮಿತಿಯ ಪರವಾಗಿ ನಮ್ಮ ನಿಮ್ಮ ಪ್ರೀತಿಪೂರ್ವಕ ಸ್ವಾಗತಿಸಿದ್ದೇನೆ.
ಅದೇ ರೀತಿಯಲ್ಲಿ ನಮ್ಮ ಕಾರ್ಯಕ್ರಮದ ಸಂಚಾಲಕರು ಜೀವನ್ ಮಾಡುವರು, ಇವರು ಸಹ ನಮ್ಮ ಕಳೆದ ಬಾರಿ ಸಹ ಒಳ್ಳೆಯ ರೀತಿಯಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಬೇಕಿದ್ರೆ ಇವರು ಸಹ ಒಬ್ಬರು ಕಾರಣಕರ್ತರು. ಈ ನಿಟ್ಟಿನಲ್ಲಿ ಅವರಿಗೆ ಸಹ ನನ್ನ ವೈಯಕ್ತಿಕ ಪರವಾಗಿ, ಶ್ರೀ ಕಲಾಕೇಂದ್ರ ಪರವಾಗಿ ನಮ್ಮ ನಿಮ್ಮೆಲ್ಲ ಪ್ರೀತಿ ಪೂರ್ವಕ ಸ್ವಾಗತಿಸಿದ್ದೇನೆ. ಅದಕ್ಕೆ ನಮ್ಮ ಶ್ರೀ ಸ್ಥಾಪಕ, ನಾನು ಸ್ಥಾಪಿಸುವಾಗ ನಮ್ಮ ಬೆನ್ನೆಲುಬು ನಿಂತ ಈಗಲೂ ಸಹ ಅವರ ಪ್ರೋತ್ಸಾಹ ಅಥವಾ ಹಿತವಚನ ನೀಡ್ತಾ ಬಂದಂಥ ಹರೀಶ್ ಮಾಸ್ಟರ್ ಇವರು ಸಹ ನಮ್ಮೊಂದಿಗಿದ್ದಾರೆ. ಅವರಿಗೆ ಸಹ ನನ್ನ ವೈಯಕ್ತಿಕ ಪರವಾಗಿ ಶ್ರೀ ಕಲಾಕೇಂದ್ರ ನಮ್ಮ ನಿಮ್ಮ ಪರ ಪ್ರೀತಿ ಪೂರ್ವಕ ಸ್ವಾಗತಿಸಿದ್ದೇನೆ. ಅದೇ ರೀತಿ
ಉಪಾಧ್ಯಕ್ಷ
ಉಪಾಧ್ಯಕ್ಷರು ನಮ್ಮ ಈಗಾಗಲೇ ನಿವೃತ್ತ ಜೀವನ ಮುಗಿಸುವಂತ ನಮ್ಮ ವಸಂತ್ ಕೋರಿ ಕುಮಾರ್ ಸರ್ ಇದ್ದಾರೆ. ಅವರು ಸಹ ನಮ್ಮ ಶ್ರುತಿ ಕಲಾ ಸಮಿತಿಗೆ ಬರಬೇಕು, ನಾವು ಅವರ ಸಲಹೆ ಸೂಚನೆ ಬೇಕಂತ ಹೇಳುವಾಗ ಆ ಕಾರ್ಯಕ್ರಮ ಕಳೆದ ಬಾರಿ ಸಿದ್ದರು, ಈ ವರ್ಷ ಸಹ ನಮ್ಮೊಂದಿಗೆ ಉಪಸ್ಥಿತಿದ್ದಾರೆ. ಅವರಿಗೆ ಸಹ ನನ್ನ ವೈಯಕ್ತಿಕ ಪರವಾಗಿ, ಶ್ರೀ ಕಲಾಕೇಂದ್ರ ಪರವಾಗಿ ನಮ್ಮ ನಿಮ್ಮ ಪರ ಪ್ರೀತಿ ಸ್ವಾಗತಿಸಿದ್ದೇನೆ. ಅದಕ್ಕೆ ಉಪಾಧ್ಯಕ್ಷರು ಸಹ
ಸಂಯೋಜಕ ಸಂಯೋಜಕ
ನಮ್ಮ ಸಂಯೋಜಕ ನನ್ನ ವಿದ್ಯಾರ್ಥಿ ಬೇರೆ, ಸೀನಿಯರ್ ವಿದ್ಯಾರ್ಥಿ ಅಮರ್ ಬೇಕಲ್, ಕೀರ್ತಿ ಚಿಕ್ಕ ಮೂರ್ತಿ ದೊಡ್ಡದು ಅಂತ ಹೇಳ್ತಾರೆ. ಈ ಕ್ಷೇತ್ರದ ಸಹ ಕಾರ್ಯದರ್ಶಿ ಆಗಿದ್ದು ಎಲ್ಲ ಸಂಸ್ಥೆ ತೊಡಗಿಸಿಕೊಂಡ ನಮ್ಮ ಶಿಥಿಲಕಲೆಯಿಂದ ಒಳ್ಳೆ ಕಾರ್ಯಕ್ರಮ ನೀಡುತ್ತಾ ಬಂದಿದ್ದು, ಇದೀಗ ನಮ್ಮ ತಂಡದಲ್ಲಿ ಕಾರ್ಯಕ್ರಮದ ಸಂಯೋಜಕರಾಗಿ ನಮ್ಮೊಂದಿಗಿದ್ದಾರೆ, ಉಪಸ್ಥಿತಿದ್ದಾರೆ.
ಸಂಯೋಜಕ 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 ಕಾರ್ಯಕ್ರಮ ಸಂಯೋಜಕ.
ಅವರಿಗೆ ಸಹ ನನ್ನ ವೈಯಕ್ತಿಕ ಪರವಾಗಿ ಆ ಶಿಥಿಲ ಕಲಾಕೇಂದ್ರ ನಮ್ಮನ್ನು ಪ್ರೀತಿ ಪೂರ್ವಕ ಸ್ವಾಗತಿಸಿದ್ದೇನೆ. ಅದೇ ಉಪಾಧ್ಯಕ್ಷರು ನಮ್ಮ ಉಪಾಧ್ಯಕ್ಷ ನಮ್ಮ ರಾಮಚಂದ್ರ ಸರ್ ಇದ್ದಾರೆ. ಅವರಿಗೆ ಸಹ ಒಳ್ಳೆ ರೀತಿಯಲ್ಲಿ ನಮ್ಮ ಪ್ರೋತ್ಸಾಹ ನೀಡುತ್ತಾ ಬಂದಿದ್ದರು. ಅವರಿಗೆ ಸಹ ನಮ್ಮ ನಿಮ್ಮ ಪ್ರೀತಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಇಲ್ಲೆಲ್ಲ ಶಿಕ್ಷಕರಿದ್ದಾರೆ, ನಮ್ಮ CRP sir, ನಮ್ಮ ಹರೀಶ್ ಸರ್ ಇದ್ದಾರೆ,
ನೆಕ್ಸ್ಟ್ ಬಿಡುಗಡೆ ಬಿಡುಗಡೆ
ಬಿಡುಗಡೆ ಬಂತು ಮೇಡಮ್.
ಎಲ್ಲ ನಮ್ಮ ಟೀಚರ್ನವರಿದ್ದಾರೆ, ಎಲ್ಲ ಗುರು ಹಿರಿಯರಿದ್ದಾರೆ ಇಲ್ಲಿ. ಅವರಿಗೆ ಸಹ ನನ್ನ ಹಿರಿಯ ಸೀನಿಯರ್ ವಿದ್ಯಾರ್ಥಿ ವಿದ್ಯಾರ್ಥಿನಿ ಬಂದಿದ್ದಾರೆ. ಅದರಲ್ಲಿ ನಮ್ಮ
Channel 9
Channel 9 ಅವರು ಸಿದ್ಧ, ನಮ್ಮ ಎಲ್ಲ ಮಾಧ್ಯಮದವರು ಸಿದ್ದಾರೆ. ಒಂದೇ ಮಾತಿನ ಪ್ರತ್ಯಕ್ಷ ಬರೋ ಎಲ್ಲರಿಗೂ ಸಹ ಆಗಮಿಸಿದಂತಹ ಕಾರ್ಯಕ್ರಮಕ್ಕೆ ಸ್ವಾಗತ ನೀಡುತ್ತಾ ಮುಂದಿನ ಮಾಹಿತಿಗಾಗಿ ನಮ್ಮ ಅಧ್ಯಕ್ಷರು ಮೋಹನ್ ಶೆಟ್ಟಿಗಾಗಿ ನಾನು ಕೇಳಿಕೊಳ್ತಿದ್ದೇನೆ.
ಹಾಂ,
ಏಷ್ಯಾ
ಇದರ ಮೇಲೆ ಹೋದರೆ ದುಡಿಯೋರ ಸಂಖ್ಯೆ ಜಾಸ್ತಿ ಬೇಕಾಗ್ತದೆ. ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ಬೇಕು. ತನುಮನ ಧನದಿಂದ ಎಲ್ಲರಿಗೂ ಕೂಡ ಸಹಕಾರ ಮಾಡಬೇಕು ಅಂತ ನಮ್ಮಲ್ಲಿ ನಿರೀಕ್ಷೆ ನಾವು ಇಟ್ಟುಕೊಂಡಿದ್ದೇವೆ. ಹಾಗೆಯೇ ನಮ್ಮ ಇನ್ನು ಕೂಡ ಮೆಂಬರ್ಸ್ ಬರಲಿಕ್ಕಿದ್ದಾರೆ, ನಾಲ್ಕು ಬರ್ಬೋದು. ನಮ್ಮ ಜೀವನ ಮಾಡುವವರು ಇವರು ನಾವು ನಮಗೆ ಮೊದಲಿಂದ ಪರಿಚಯ. ಯಾಕಂತ ಹೇಳಿದ್ರೆ ನಾವು ಚಿತ್ರದ ಕಾರ್ಯಕ್ರಮ ಮಾಡುವಾಗ ಇವರು ಮಾಡುವಲ್ಲಿ ತುಂಬ ಆಸಕ್ತಿಯಿಂದ ಕೆಲಸ ನಮಗೆ ಸಪೋರ್ಟ್ ಕೊಟ್ಟಿದ್ದರು. ಅಂಥ ವ್ಯಕ್ತಿ ನಾವೀಗ ಇವತ್ತು ಅವರು ನಾವು ನಮ್ಮ ಜೊತೆ ಇದ್ದಾರೆ. ಅವರು ಸಂಚಾಲಕರ ಪೋಸ್ಟನ್ನು ಕೊಟ್ಟಿದ್ದಾರೆ. ಒಳ್ಳೆ ರೀತಿಯಲ್ಲಿ ನಮಗೆ ಸಪೋರ್ಟ್ ಕೊಡ್ತಾರೆ, ತನುಮನಗಳಿಂದ ಸಹಕಾರ ಮಾಡ್ತಾರೆ, ಬೇರೊಂದು ಸಹಕಾರ ಕೊಡಿಸುವ ಹಾಗೆ ಮಾಡ್ತಾರೆ.
ಕಾರ್ಯಕ್ರಮ ಮಾತೆಲ್ಲ ಜವಾಬ್ದಾರಿ ವಹಿಸೋಣ ಪೊರ್ಲುಡು ಮಲ್ಪೊಡು.
ಹಾಗೆ ಸರ್, ನಿಮ್ಮ ಎರಡು ಮಾತುಗಳು.
ಹೊಸ ಹೊಸ
ವಸಂತ ಮಾಸ್ಟ್ರು
ಉಪಾಧ್ಯಕ್ಷರು,
ಕಳೆದ ವರ್ಷ ಕಳೆದ ತಿಂಗಳು ಶಾಲೆ ನಿವೃತ್ತಿ.
ಜೀವನ್ ಮಾಡೂರವರೇ, ಹರೀಶ್ ಮಾಸ್ಟ್ರೇ ಹಾಗೂ ಶ್ರುತಿಲಯ ಅಧ್ಯಕ್ಷರಾದ ಭಾಸ್ಕರ್ ಅವರೇ, ನಮ್ಮ ರಾಮಚಂದ್ರ ಅವರೇ,
ಅಮರ್
ಅಮರ್ನಾಥ್ ಬೇಕಲ್ ಹಾಗೂ ನಮ್ಮ ಎಲ್ಲ ಆತ್ಮೀಯ ಶಿಕ್ಷಕರಿದ್ದಾರೆ ಎದುರಿನಲ್ಲಿ, ಹಾಗೂ ಆತ್ಮೀಯ ನಮ್ಮ ಶಿಕ್ಷಕಿಯರು ಹಾಗೂ ಎಲ್ಲ ನನ್ನ ಸ್ಟೂಡೆಂಟ್ ಕೂಡ ಇದ್ದಾನೆ ಒಬ್ಬ, ಹೇಮಂತ್ ಭಾರತ್ ಇಲ್ಲಿ ಇದ್ದಾನೆ.
ಪದಾರ್ಥಿಗಳು
ನನ್ನ ಸ್ಟೂಡೆಂಟ್. ಬಹಳ ಖುಷಿ. ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ನಾವು ಈಗ ನಡೆಸ್ತಾ ಇದ್ದೇವೆ. 18/8/2024ರಂದು. ಕಳೆದ ವರ್ಷ ಕೂಡ ಬಹಳ ಯಶಸ್ವಿಯಾಗಿ ನಡೆದಿದೆ. ನಿರೀಕ್ಷೆಗಿಂತ ಮೀರಿ ಮಕ್ಕಳು ಬಂದು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಹಾಗೆ ಈ ಸಲ ನಮ್ಮ ನಿರೀಕ್ಷೆ 500ಕ್ಕಿಂತ ಮೇಲೆ ಹೋಗ್ಬೋದು ಅಂತೇಳಿ ಒಂದು ಊಹೆ ಉಂಟು. ಕಳೆದ ಸಲ ಅಷ್ಟು ಪ್ರಚಾರ ಇಲ್ಲದೆ ಕೂಡ ಅಷ್ಟು 300, 350 ಸ್ಪರ್ಧಿಗಳು ಭಾಗವಹಿಸಿದ್ದಾರೆ. ಹಾಗೆ ಈ ಸಲ 500, 550, 600 ಕೂಡ ಆಗ್ಬೋದು ಅಂತೇಳಿ. ಬೇರೆ ಯಾವ ಕಡೆ ಸ್ಪರ್ಧೆ ಇದ್ದರೂ ಅದು ನಮಗೇನು ಇದು ಬರುವುದಿಲ್ಲ, ನಮ್ಮಲ್ಲಿ ಬರುವಂಥದ್ದು ಬಂದೇ ಬರ್ತಾರೆ. ಹಾಗೆ ನಿರೀಕ್ಷೆ ಇಟ್ಟುಕೊಂಡಿದ್ದೇವೆ ನಾವು, ಅದು ಯಶಸ್ಸು ಕೂಡ ಆಗ್ತದೆ ಅಂತೇಳಿ ನಮ್ಮ ಈ ದೇವಿಯ ದಯದಿಂದ ಎಲ್ಲವೂ ಕೂಡ ಸುಸೂತ್ರವಾಗಿ ನಡೆಯಲಿ ಎಂದು ಆಶಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಸುಂದರ ಶ್ರೀರಮ್ಮನವರನ್ನು ಮನಸ್ಸಲ್ಲಿ ಸ್ಮರಿಸಿಕೊಳ್ಳುತ್ತಾ, ವೇದಿಕೆಯಲ್ಲಿರುವಂಥ ನಮ್ಮ ಶ್ರುತಿಲಯ ಕಲಾ ಕೇಂದ್ರದ ನಿರ್ದೇಶಕರು, ಹಾಗೆ ಕೋಶಾಧಿಕಾರಿಯವರು, ಪ್ರಧಾನ ಸಂಚಾಲಕರು, ಉಪಾಧ್ಯಕ್ಷರು, ಹಾಗೆ ಈ ಕಾರ್ಯಕ್ರಮದ ಸಂಯೋಜಕರು, ಹಾಗೆ ಉಪಾಧ್ಯಕ್ಷರು ಎಲ್ಲ ನಮ್ಮ ಇದ್ದಾರೆ. ಎಲ್ಲ ನಮ್ಮ ಸಂಚಾಲಕರು ಎಲ್ಲರೂ ಕೂಡ ಇದ್ದಾರೆ. ಎಲ್ಲರೂ ಇದ್ದವರೆಲ್ಲರೂ ಸಂಚಾಲಕರು. ಎಲ್ಲರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತಾ, ಮುದ್ದು ಕೃಷ್ಣ ಉತ್ಸವ ಸಮಿತಿ ಹಾಗೂ ಶ್ರುತಿಲಯ ಎರಡು ಸೇರಿಕೊಂಡು ನಾವು ಒಂದು ಉತ್ತಮ ರೀತಿಯ ಕಾರ್ಯಕ್ರಮ ಮಾಡುವ ಎನ್ನುವ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮವನ್ನು ಈಗಾಗಲೇ ಎರಡನೇ ವರ್ಷಕ್ಕೆ ನಾವು ಕಾಲಿಟ್ಟಿದ್ದೇವೆ. ಒಳ್ಳೆಯ ಕಾರ್ಯಕ್ರಮ, ಬಹಳ ಉತ್ತಮ ರೀತಿಯಲ್ಲಿ ಕಳೆದ ವರ್ಷ Channel 9 ಅವರು ಇಡೀ ಜಿಲ್ಲೆಗೆ ಅಥವಾ ಹೊರ ಜಿಲ್ಲೆ ಕಾಸರಗೋಡಿಗೆ ಕೂಡ ಪ್ರಚಾರ ಮಾಡುವಲ್ಲಿ ತಮ್ಮ ಕೆಲಸವನ್ನು ಮಾಡಿದರು. ಹಾಗಾಗಿ ಒಳ್ಳೆಯ ಪ್ರತಿಕ್ರಿಯೆಗಳು ಬಂದಿದೆ. ಕಳೆದ ವರ್ಷ ಏನಾಗಿದೆ ಅದು ಬೇಡ, ನಮಗೆ ಒಳ್ಳೆಯ ರೀತಿ ಆಗಿದೆ ಎನ್ನುವಂಥದ್ದು ಮಾತ್ರ ನಾವು ಸ್ವೀಕಾರ ಮಾಡುವ. ಈ ವರ್ಷ ಹೇಗೆ ಮಾಡುವುದು ಅದರ ಬಗ್ಗೆ ನಾವು ಹೆಚ್ಚು ಚಿಂತನೆ ಮಾಡಬೇಕಾಗಿದೆ. ಯಾಕಂತೇಳಿದರೆ ನಿರೀಕ್ಷೆಗಳು ಹೆಚ್ಚಿರ್ತದೆ. ಇವರು ಹೇಗೆ ಮಾಡಿ ವಿಶೇಷ ಯಾಕೆ ನಿರೀಕ್ಷೆಗಳು ಹೆಚ್ಚಿರ್ತದೆ ಅಂತ ಹೇಳಿದರೆ, ಎಲ್ಲ ಶಿಕ್ಷಕರುಗಳಿದ್ದೇವೆ, ನೆಚ್ಚಿನವರಿದ್ದೇವೆ, ಎಲ್ಲರೂ ಬೇರೆ ಬೇರೆ ಕಡೆ ಕಾರ್ಯಕ್ರಮ ಮಾಡಿದವರು, ಎಲ್ಲೂ ತಪ್ಪಬಾರ್ದು ಅನ್ನುವಂಥ ನಮ್ಮಲ್ಲಿ ಕೂಡ ಒಂದು. ಹಾಗೆ ಉದ್ಯಮಿಗಳು ಇದ್ದಾರೆ, ಬೇರೆ ಬೇರೆ ರಂಗಗಳು ಇದ್ದವರಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಸೇರಿಕೊಂಡು ವಿದ್ಯಾರ್ಥಿಗಳಿದ್ದಾರೆ, ಎಲ್ಲರೂ ಸೇರಿಕೊಂಡು ಮಾಡುವಾಗ ಅಲ್ಲಿ ತಪ್ಪುಗಳು ಆಗಬಾರ್ದು. ಆ ತಪ್ಪುಗಳು ಸಣ್ಣ ಸಣ್ಣ ಬಂದು ದೊಡ್ಡ ಸಂಗತಿ ಅಲ್ಲ, ಅದನ್ನು ಸರಿ ಮಾಡ್ಕೊಂಡು ಹೋಗ್ಬೇಕಷ್ಟೆ. ನಮ್ಮ ಕಾರ್ಯಕ್ರಮಗಳ ರೂಪುರೇಷೆಗಳ ಬಗ್ಗೆ ನಾವು ನೋಡಿರ್ಬೋದು. ಸಮಯವನ್ನು ಬಹಳ ನಾವು ಸಮಯಕ್ಕೆ ಹೆಚ್ಚು ಬೆಲೆ ಕೊಡುವವರು.
8 ಗಂಟೆಗೆ 8 ಗಂಟೆಗೆ ಆರಂಭ ಆಗ್ತದೆ. ನಮ್ಮೆಲ್ಲ ಕಾರ್ಯಕ್ರಮಗಳು ಬೆಳಿಗ್ಗೆ 18/8/2024 ಆದಿತ್ಯವಾರ, ಆಗಸ್ಟ್ 18 ಆದಿತ್ಯವಾರದಂದು ಈ ಕಾರ್ಯಕ್ರಮಗಳು ಬೆಳಿಗ್ಗೆ 8 ಗಂಟೆಗೆ ರಾಜರಾಜೇಶ್ವರಿ ದೇವರಿಗೆ ನಾವು ಪೂಜೆಯನ್ನು ಮಾಡುವ ಮೂಲಕ ಈ ಕಾರ್ಯಕ್ರಮವನ್ನು ಆರಂಭ ಮಾಡಲಿಕ್ಕಿದ್ದೇವೆ. ಆ ಬಳಿಕ ಶ್ರೀಕೃಷ್ಣನಿಗೆ ಪೂಜೆಯನ್ನು ಮಾಡಿ 8-9 ಗಂಟೆಗೆ ಸರಿಯಾಗಿ ನಮ್ಮ ಸ್ಪರ್ಧೆಗಳು ಆರಂಭಗೊಳ್ತವೆ. ಯಶೋಧ ಕೃಷ್ಣ ಸ್ಪರ್ಧೆ ಅಂತೇಳಿ ಕಳೆದ ವರ್ಷ ನಾವು ಆರಂಭ ಮಾಡಿದೆವು, ಹೆಚ್ಚಿನ ಕಡೆ ಇಲ್ಲ ಅದು. ನಾವು ಅದನ್ನು ವಿಶೇಷವಾಗಿ ತಾಯಿ ಮತ್ತು ಮಗು ಒಂದು ಈ ಪ್ರದರ್ಶನ ಮಾಡುವಂಥ ಕಾರ್ಯಕ್ರಮ. ಇಲ್ಲಿ ಮಗು ಹೇಗೆ ತನ್ನ ಮುಗ್ಧ ಮನಸ್ಥಿತಿಯನ್ನು ಮನಸ್ಸನ್ನು ತೋರಿಸ್ತದೆ ಎನ್ನುವಂಥದ್ದು ಇಲ್ಲಿ ಮುಖ್ಯ. ತಾಯಿ ಅಲ್ಲಿ ನೆನಪ ಮಾತ್ರ ಇರುವಂಥದ್ದು. ಹಾಗಾದ್ರೆ ಒಂದು ವರ್ಷ ಒಳಗಿನ ಮಕ್ಕಳಿಗೆ ಈ ಸ್ಪರ್ಧೆಯನ್ನು ನಾವು ಆಯೋಜಿಸಿದ್ದೇವೆ. ಅದು 1 ನಿಮಿಷಗಳು ಮಾತ್ರ. ಇನ್ನು ಮುದ್ದು ಕೃಷ್ಣ, ಅದು 10 ಗಂಟೆಗೆ ಸರಿಯಾಗಿ ಮುದ್ದು ಕೃಷ್ಣ ಆರಂಭಗೊಳ್ತದೆ. ಇದರಲ್ಲಿ 1ರಿಂದ 3 ವರ್ಷ ಪ್ರಾಯದ ಮಗು ಭಾಗವಹಿಸುವಂಥದ್ದು. 1 ನಿಮಿಷಗಳ ಕಾಲಾವಕಾಶ ಮಾತ್ರ ಎರಡು ಕೂಡ. ಹಾಗೆ ಪುಟಾಣಿ ಕೃಷ್ಣ ಇದು 12 ಗಂಟೆಗೆ. ಕೆಲವು ಸರಿ ಗೊಂದಲ ಆಗಿದೆ, ಸಮಯಗಳು ಆಚೆ ಈಚೆ ಅಂತ. ಈ ಸರಿ ನಾವು ಸಮಯವನ್ನು ಸರಿಯಾಗಿ ಇಟ್ಟಿದ್ದೇವೆ. 12 ಗಂಟೆಗೆ ಸರಿಯಾಗಿ ಪುಟಾಣಿ ಕೃಷ್ಣ ಸ್ಪರ್ಧೆಗಳು. ಇದು 3 ವರ್ಷದಿಂದ 6 ವರ್ಷ ಪ್ರಾಯದ ಮಗುವಿಗೆ ಈ ಸ್ಪರ್ಧೆಯನ್ನು ಇಟ್ಟಿದ್ದೇವೆ. 1.5 ನಿಮಿಷಗಳು ಮಾತ್ರ, ಅಲ್ಲಿ ಕೇಳುವುದಿಲ್ಲ ಅಂತ ಕಾಣ್ತುಂಟಲ್ಲ ಮಾತಾಡುದು. ಇನ್ನು ಬಾಲಕೃಷ್ಣ ಸ್ಪರ್ಧೆ 6ರಿಂದ 8 ವರ್ಷ ಪ್ರಾಯದ 2.5 ಗಂಟೆಯಿಂದ ಮಧ್ಯಾಹ್ನದ ನಂತರ 2.5 ಗಂಟೆಯಿಂದ 2 ನಿಮಿಷಗಳ ಕಾಲಾವಕಾಶ. ಬಾಲಕೃಷ್ಣ ಸ್ಪರ್ಧೆಯಲ್ಲಿ ಸ್ವಲ್ಪ ಮಗು ಸ್ವಲ್ಪ ದೊಡ್ಡದಿರ್ತದೆ, ಸ್ವಲ್ಪ ಆಕ್ಟಿವಿಟೀಸ್ ಜಾಸ್ತಿ ಮಾಡಲಿಕ್ಕೆ ಅವಕಾಶ ಇರ್ತದೆ. ಹಾಗಾಗಿ 2 ನಿಮಿಷಗಳ ಕಾಲಾವಕಾಶ ನಾವು ಕೊಟ್ಟಿದ್ದೇವೆ. ಇನ್ನೊಂದು ವಿಶೇಷವಾಗಿ ಕಳೆದ ವರ್ಷ ನಾವು ರಾಧಾಕೃಷ್ಣ ಸ್ಪರ್ಧೆಯನ್ನು ಇಟ್ಟಿದ್ದೇವೆ. ರಾಧಾಕೃಷ್ಣ ಸ್ಪರ್ಧೆಯಲ್ಲಿ ನಾವು ಪ್ರದರ್ಶನಕ್ಕೆ ಮಾತ್ರ ಇಟ್ಟಿದ್ದೇವೆ ಹೊರತು ಅದನ್ನು ಬಹುಮಾನ ಅಂತ ಇಡಲಿಲ್ಲ. ಈ ವರ್ಷ ನಾವು ಒಂದೇ ವಿಭಾಗ ಮಾಡಿದೆ, ಮುಕ್ತ ವಿಭಾಗ. ಅಲ್ಲಿ ಯಾರು ಬೇಕಾದ್ರೆ ಭಾಗವಹಿಸ್ಬೋದು, ಅಲ್ಲಿ ಯಾವುದೇ ಗೊಂದಲ ಇಲ್ಲ. ಕೆಲವು ಸಲ ನಾವು ಗೊಂದಲ ಮಾಡಿಕೊಳ್ತೇವೆ, ಮಕ್ಕಳ ವಿಭಾಗ ಬೇರೆ, ಸಾರ್ವಜನಿಕ ವಿಭಾಗ ಅಂತ. ಇಲ್ಲಿ ಸಾರ್ವಜನಿಕ ವಿಭಾಗ ಅಂತ ಮಾಡಿದೆ, ಯಾರು ಕೂಡ ಭಾಗವಹಿಸ್ಬೋದು. ಹಾಗಾಗಿ ರಾಧಾಕೃಷ್ಣ ಸ್ಪರ್ಧೆಯಲ್ಲಿ ಕೂಡ ಬಹುಮಾನವನ್ನು ಇಟ್ಟಿದ್ದೇವೆ. ಎಲ್ಲ ಸ್ಪರ್ಧೆಗಳಿಗೂ ಕೂಡ ಪ್ರಥಮ, ದ್ವಿತೀಯ, ತೃತೀಯ ಅಂತೇಳಿ ಬಹುಮಾನ ಇಟ್ಟಿದ್ದೇವೆ. 3,000, 2,000, 1,000. ಮುದ್ದು ಕೃಷ್ಣ, ಪುಟಾಣಿ ಕೃಷ್ಣ ಮತ್ತು ಬಾಲಕೃಷ್ಣ ಸ್ಪರ್ಧೆಗೆ 5 ಮಂದಿಗೆ ಸಮಾಧಾನಕರ ಬಹುಮಾನ ಅಂತೇಳಿ 500 ರೂಪಾಯಿಯನ್ನು ಇಟ್ಟಿದ್ದೇವೆ. ಭಾಗವಹಿಸುವ ಎಲ್ಲ ಮಕ್ಕಳಿಗೆ ಮುದ್ದು ಕೃಷ್ಣ ಪದಕ ಕೊಡ್ತೇವೆ. ಹಾಗೆ ಪ್ರಶಸ್ತಿ ಪತ್ರ ಮತ್ತು ಒಂದು ಟ್ರೋಫಿಯನ್ನು, ಆಕರ್ಷಕ ಟ್ರೋಫಿಯನ್ನು ಕೊಡಲಿಕ್ಕಿದ್ದೇವೆ. ಎಲ್ಲರೂ ಬರ್ತಾರೆ, ಎಲ್ಲ ಪೇರೆಂಟ್ಸ್ ಬರ್ತಾರೆ, ಮಕ್ಕಳು ಬರ್ತಾರೆ. ಎಲ್ಲರಿಗೂ ಕೂಡ ಮಧ್ಯಾಹ್ನದ ಹೊತ್ತಿಗೆ ಊಟದ ವ್ಯವಸ್ಥೆ, ಅದನ್ನು ಕೂಡ ನಾವಿಲ್ಲಿ ಊಟದ ವ್ಯವಸ್ಥೆ ಕೂಡ ಮಾಡಿದೆ. ಯಾರು ಕೂಡ ಬೆಳಿಗ್ಗೆ ಬಂದವರು ಸಂಜೆ ತನಕ ಹೋಗ್ಲಿಕ್ಕಿಲ್ಲ, ಊಟದ ವ್ಯವಸ್ಥೆ ಕೂಡ ಇದೆ. ಹಾಗಾಗಿ ಒಳ್ಳೆಯ ಕಾರ್ಯಕ್ರಮ. ಅದೆಲ್ಲ ಅತಿಥಿಗಳನ್ನು ಕರೆದಿದ್ದೇವೆ. ಸಭಾ ಕಾರ್ಯಕ್ರಮ ಅಂತ ವಿಶೇಷವಾಗಿ ಮಾಡೋದಿಲ್ಲ. ಯಾರೆಲ್ಲ ಬರ್ತಾರೆ ಅವರನ್ನೆಲ್ಲ ವೇದಿಕೆ ಕರೆದು ಅವರನ್ನು ಗೌರವಿಸಿಕೊಂಡು ನಾವು ಬೀಳ್ಕೊಡುವಂಥದ್ದು. ಹಾಗಾಗಿ ಸಭಾ ಕಾರ್ಯಕ್ರಮ ಅಂತೇಳಿ ನಾವು ಎಕ್ಸ್ಟ್ರಾ ಟೈಮ್ ಇಡುವುದಿಲ್ಲ. ಬೆಳಗಿನ ಉದ್ಘಾಟನಾ ಕಾರ್ಯಕ್ರಮ ಮಾತ್ರ ಹೆಚ್ಚುವರಿ ಸಮಯ ತಗೊಳ್ತದೆ ಅಷ್ಟೇ.
ಆಚೆ ಕೇಳುವುದಿಲ್ಲಂತೆ. ಉದ್ಘಾಟಕರು ರಾಜೇಶ್ ಶೆಟ್ಟರ್ ಅವರು, ಹಾಗೆ ಅತಿಥಿಗಳು ಸೌಮ್ಯ ಆರ್ ಶೆಟ್ಟಿ, ಅಧ್ಯಕ್ಷರು ರೋಟರಿ ಕ್ಲಬ್ ದೇರಳಕಟ್ಟೆ. ನಮ್ಮ ರಾಜೇಶ್ ಶೆಟ್ಟರ್ ಅವರು ನಮ್ಮ ದೇವಸ್ಥಾನದ ಅಧ್ಯಕ್ಷರು ಕೂಡ ಹೌದು. ಬಹುಶಃ ಎಲ್ಲ ವ್ಯವಸ್ಥೆಗಳನ್ನು ನಮಗೆ ಈ ಒಂದು ಸಭಾಂಗಣ ಇರ್ಬೋದು, ಆಸನದ ವ್ಯವಸ್ಥೆಗಳಿರ್ಬೋದು, ಭವ್ಯ ವೇದಿಕೆ ಇರ್ಬೋದು, ಎಲ್ಲ ವ್ಯವಸ್ಥೆಗಳನ್ನು ನಮಗೆ ದೇವಸ್ಥಾನದ ವತಿಯಿಂದ ಮಾಡಿಕೊಡ್ತಾರೆ. ಅವರಿಗೆ ವಿಶೇಷವಾಗಿ ನಾವು ಕೃತಜ್ಞತೆಗಳನ್ನು ಸಲ್ಲಿಸಿಕೊಳ್ಳುತ್ತಾ, ಮುಖ್ಯ ಅತಿಥಿಗಳಾಗಿ ಸೌಮ್ಯ ಆರ್ ಶೆಟ್ಟರು, ರೋಟರಿ ಕ್ಲಬ್ ದೇರಳಕಟ್ಟೆಯ ಅಧ್ಯಕ್ಷರು, ಹಾಗೆ ಶ್ರೀಮತಿ ಧನಲಕ್ಷ್ಮಿ ಗಟ್ಟಿಯವರು, ಸದಸ್ಯರು, ರಾಣಿ ಅಬ್ಬಕ್ಕ ಅಧ್ಯಯನ ಪೀಠ, ಮಂಗಳೂರು ವಿಶ್ವವಿದ್ಯಾನಿಲಯ, ಶ್ರೀಯುತ ನಾರಾಯಣಮಯ್ಯ ಮೂಳೂರವರು, ಸಿವಿಲ್ ಕಾಂಟ್ರಾಕ್ಟರ್ ಮುಡಿಪು, ಹಾಗೆ ಡಾಕ್ಟರ್ ಪ್ರಶಾಂತ್ ನಾಯಕರವರು, ಪ್ರೊಫೆಸರ್, ಜೀವವಿಜ್ಞಾನ ವಿಭಾಗ, ಮಂಗಳೂರು ವಿಶ್ವವಿದ್ಯಾನಿಲಯ. ಇವರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಕಾರ್ಯಕ್ರಮದ ಬೆಳಗಿನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರಿಂದ ಈ ಕಾರ್ಯಕ್ರಮ ಸಮಯಕ್ಕೆ ಸರಿಯಾಗಿ ಆರಂಭಗೊಳ್ಳುವುದರಿಂದ ತಾವೆಲ್ಲರೂ ಕೂಡ ಬರಬೇಕು. ವಿಶೇಷವಾಗಿ ನಮ್ಮ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಿರುವಂಥ ನಮ್ಮೆಲ್ಲ Channel 9 ವೀಕ್ಷಕರಿರ್ಬೋದು, ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ನಮಗೆ ಸಹಕರಿಸಬೇಕಂತ ನಾನು ವಿನಂತಿ ಮಾಡಿಕೊಳ್ಳುತ್ತಾ, ನಿಮ್ಮ ನೆರೆಕೆರೆಯಲ್ಲಿರುವ, ನಿಮ್ಮ ಮನೆಯಲ್ಲಿ ಮಕ್ಕಳು ಇಲ್ಲ ಇದ್ದರೂ ಕೂಡ ಅಕ್ಕಪಕ್ಕದಲ್ಲಿರುವಂಥ ಮಕ್ಕಳ ತಾಯಂದಿರಿಗೆ ತಮ್ಮ ಮಾಹಿತಿಯನ್ನು ತಿಳಿಸಬೇಕು. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಹಾಗೆ ಮಾಡಿ. ನಾವು ಇದರಲ್ಲಿ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿದ್ದೇವೆ ನಾವು, ಅದಕ್ಕೆಲ್ಲರೂ ಸಂಪರ್ಕಿಸಬೇಕು, ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸಬೇಕು, ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ, ನಮ್ಮೆಲ್ಲ ಸಂಚಾಲಕರು, ಸದಸ್ಯರು, ಸಂಘಟನಾ ಕಾರ್ಯದರ್ಶಿಗಳಿದ್ದೀರಿ, ಜೊತೆ ಕಾರ್ಯದರ್ಶಿಗಳಿದ್ದೀರಿ, ಎಲ್ಲ ಸದಸ್ಯರಿದ್ದೀರಿ, ತಾವೆಲ್ಲರೂ ಕೂಡ ಸಹಕರಿಸಬೇಕು. ಯಾವುದೇ ರೀತಿಯ ಅನ್ಯತಾ ಭಾವಿಸಬೇಡಿ. ಎಲ್ಲರೂ ಕೂಡ ವೇದಿಕೆಯಲ್ಲಿ ಎಲ್ಲರೂ ಕೂತ್ಕೊಳ್ಳುವಂಥ ಅರ್ಹರೇ ಇರುವಂಥದ್ದು. ನಮ್ಮೆಲ್ಲ ಸಹಕಾರವನ್ನು ಕೋರುತ್ತಾ ನಮ್ಮ ಎಲ್ಲ ಕಾರ್ಯಕ್ರಮ ಶುಭವಾಗಲಿ ಅಂತ ಹಾರೈಸಿ ನನ್ನ ಮಾತನ್ನು ಕೊನೆಗಾಣಿಸ್ತೇನೆ.